ಕೋಲಾರ ಜಿಲ್ಲಾ ಹಾಲು ಒಕ್ಕೂಟದಲ್ಲಿ ಕೋಲಾರ ಜಿಲ್ಲೆ ಹಾಲು ಒಕ್ಕೂಟ ಪ್ರಕ ಪ್ರತ್ಯೇಕವಾದ ನಂತರ ಒಂದು ಕ್ಷೇತ್ರಗಳನ್ನು ವಿಂಗಡಣೆ ಮಾಡುವಾಗ ಆ ಕೋಲಾರ ಜಿಲ್ಲೆಯ ವ್ಯವಸ್ಥಾಪಕ ನಿರ್ದೇಶಕರು ಒಂದು ಪ್ರಪೋಸಲ್ ಅನ್ನ ದಿನಾಂಕ ಇಪ್ಪತ್ತೆಂಟು ಹತ್ತು ಎರಡು ಸಾವಿರದ ಇಪ್ಪತ್ತ್ ಜಂಟಿ ನಿಬಂಧಕರು ಇವರಿಗೆ ಕಳಿಸ್ಕೊಡ್ತಾರೆ ಏನಂತ ಇಲ್ಲಿ ಅದಕ್ಕೆ ಜಂಟಿ ನಿಬಂಧಕರು ಆ ವ್ಯವಸ್ಥಾಪ ನಿರ್ದೇಶಕರಿಗೆ ಇಪ್ಪತ್ತೆಂಟು ಹತ್ತು ಇಪ್ಪತ್ನಾಲ್ಕರಲ್ಲಿ ಈ ಕ್ಷೇತ್ರಗಳನ್ನು ವಿಭಜನೆ ಮಾಡಬೇಕು ಇವತ್ತು ಚಿಕ್ಕಬಳ್ಳಾಪುರದಿಂದ ಪ್ರತ್ಯೇಕಗೊಂಡ ಮೇಲೆ ಕೋಲಾರ ಸಪರೇಟಾಗಿ ಇದೆ ಇಲ್ಲಿ ಹದಿನಾರು ಕ್ಷೇತ್ರಗಳನ್ನಾಗಿ ವಿಂಗಡಿಸಬೇಕು ಇದರಲ್ಲಿಗಾಗಲೇ ಎಂಟು ಕ್ಷೇತ್ರಗಳಿದ್ದಾವೆ ಇದನ್ನು ಒಳಗೊಂಡಂತೆ ನಾಮ ಬಿಟ್ಟರೆ ಈ ಚುನಾವಣೆ ನಡೀತಕ್ಕಂಥ ಹನ್ನೊಂದು ಕ್ಷೇತ್ರಗಳನ್ನು ವಿಂಗಡಿಸಬೇಕು ಅಂತ ಹೇಳಿ ಹೊಸದಾಗಿ ಏನು ಕೆಜಿಆರ್ ತಾಲೂಕು ಸೃಷ್ಟಿಯಾಗಿದೆ ಅದನ್ನೂ ಒಳಗೊಂಡಂತೆ ಒಂದು ಆ ಕರಡ ತಯಾರು ಮಾಡಿ ಕಳ್ಸಿಕೊಟ್ಟಿದ್ದೀವಿ ಇದನ್ನು ಮೂವತ್ತು ದಿವಸಗಳ ಒಳಗಾಗಿ ತಾವು ಆ ಸ್ಥಳೀಯವಾಗಿ ಪ್ರಕಟಣೆಯನ್ನು ಮಾಡಿ ಸಾರ್ವಜನಿಕ ಆಕ್ಷೇಪಗಳನ್ನು ಕರೆದು ತದನಂತರ ಒಳಗಾಗಿ ತಮ್ಮ ಅಭಿಪ್ರಾಯವನ್ನು ಜಂಟಿ ನಿಬಂಧಕರೇ ಕಳಿಸಬೇಕು ಅಂತ ಹೇಳಿ ಒಂದು ಪತ್ರವನ್ನು ಆದೇಶವನ್ನು ಮಾಡ್ತಾರೆ ಅಧ್ಯಕ್ಷರೇ ಆದರೆ ಅಧ್ಯಕ್ಷರೇ ಇವತ್ತೇನು ಕೋಲಾರ ಜಿಲ್ಲಾ ಹಾಲು ಒಕ್ಕೂಟ ಇದೆ ಈ ಒಕ್ಕೂಟ ನನ್ನ ಬಂಗಾರಪೇಟೆ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಕ್ಷೇತ್ರದ ಒಳಗಡೆ ಬರ್ತಕ್ಕಂಥ ಒಂದು ಒಕ್ಕೂಟ ಅಧ್ಯಕ್ಷರೇ ಇದು ಕೋಲಾರ ತಾಲೂಕಾದರೂ ಕೂಡ ಬಂಗಾರಪೇಟೆ ವಿಧಾನಸಭಾ ಕ್ಷೇತ್ರಕ್ಕೆ ಹುತ್ತೂರು ಹೋಬಳಿ ಏನು ಹಾಲು ಒಕ್ಕೂಟ ಇದೆ ಆ ಹೋಬಳಿ ಕೂಡ ನನ್ನ ವಿಧಾನ ಕ್ಷೇತ್ರಕ್ಕೆ ಒಳಪಡ್ತದೆ ಅಧ್ಯಕ್ಷರೇ ಹುತ್ತೂರು ಹೋಬಳಿ ಒಳಗೊಂಡಂತೆ ಬಂಗಾರಪೇಟೆಗೆ ಸುಮಾರು ನೂರ ಹದಿನೆಂಟು ಹಾಲು ಉತ್ಪಾದಕಗಳು ಬರ್ತಾವೆ ಅಧ್ಯಕ್ಷರೇ ಈ ಒಂದು ನನಗೆ ಗಮನಕ್ಕೆ ಬರ್ತದೆ ಅದು ವಿಗ್ಗಣನೆ ಮಾಡ್ತಾರೆ ಅಂತೇಳಿ ನಾನು ಹದಿನೈದು ಹನ್ನೊಂದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಸಂಬಂಧಪಟ್ಟಂತಹ ಅಡ್ಮಿನಿಸ್ಟ್ರೇಟರ್ ಯಾರು ಅಸಸ್ಟೆಂಟ್ ಕಮಿಷನರ್ ಇರ್ತಾರೆ ಅವರಿಗೆ ಪತ್ರ ಕೊಡ್ತೇನೆ ನಾನು ಸ್ಥಳೀಯ ಶಾಸಕನಾಗಿದ್ದೇನೆ ಮೇಲಾಗಿ ಈ ಒಕ್ಕೂಟ ನನ್ನ ಕ್ಷೇತ್ರ ವ್ಯಾಪ್ತಿಯಲ್ಲಿ ಬರ್ತದೆ ನೀವು ವಿಂಗಡಣೆ ಮಾಡಬೇಕಾದ್ರೆ ಕ್ಷೇತ್ರವನ್ನು ವಿಂಗಡಣೆ ಮಾಡುವಾಗ ದಯಮಾಡಿ ನನ್ನ ಮನವಿಯನ್ನು ಕೂಡ ನನ್ನ ಅಹವಾಲನ್ನು ಕೂಡ ಪರಿಗಣಿಸಿ ಅನ್ನೋ ಪತ್ರವನ್ನು ಕೂಡ ನಾನು ಬರೀತೀನಿ ಅಧ್ಯಕ್ಷರೇ ಆದರೆ ಇವರು ಏನಾಗ್ತದೆ ನನ್ನ ಪತ್ರವನ್ನು ಗಣ ತೆಗೆದುಕೊಳ್ಳಿಲ್ಲ ಇಲ್ಲಿ ಮೇಲಾಗಿ ಮಾಡ್ತಾರೆ ನನ್ನ ಬಂಗಾರ ಕ್ಷೇತ್ರವನ್ನು ಅವರು ಇಷ್ಟಾಂಚ ಹಂಚ್ಕೊಂಡ್ಬಿಡ್ತಾರೆ ಒಬ್ಬರಿಗೆ ಆ ಮೂವತ್ತು ಇನ್ನೊಬ್ಬರು ಮೂವತ್ತು ನನ್ನ ಕ್ಷೇತ್ರವನ್ನು ಅವರು ಇಷ್ಟ ಸಲ ಹಂಚ್ಕೊಳ್ತಾರೆ ಅಧ್ಯಕ್ಷರೇ ಹಂಚ್ಕೊಂಡಾದ್ಮೇಲೆ ಅಧ್ಯಕ್ಷರೇ ಈ ಉತ್ತರ ಕೊಡ್ತಾರೆ ಏನ್ ಹೇಳ್ತಾರೆ ಎಪ್ಪತ್ತರಿಂದ ತೊಂಬತ್ತು ಸದನಗಳನ್ನ ಸೇರಿಸ್ಕೊಂಡಂತ ನಂತರ ವಿಂಗಡಣೆ ಮಾಡಿದ್ದೇವೆ ಅಂತ ಹೇಳ್ತಾರೆ ಅಧ್ಯಕ್ಷರೇ ನೂರ ಇಪ್ಪ ನೂರ ಹದಿನೆಂಟಿರ್ತಕ್ಕಂತ ಬಂಗಾರಪೇಟೆ ವಿಧಾನಸಭಾ ಕ್ಷೇತ್ರವನ್ನ ಕೇವಲ ಅರವತ್ತೆರಡಕ್ಕೆ ಇಲ್ಲಿಸ್ತಾರೆ ಯಾಕೆ ಅದೇ ರೀತಿ ಕೂಡ ಕೋಲಾರ ವಿಧಾನಸಭಾ ಕ್ಷೇತ್ರದಲ್ಲಿ ಕೋಲಾರ ತಾಲೂಕಿನಲ್ಲಿ ಎಂಬತ್ತೈದಕ್ಕೆ ಒಂದು ಕ್ಷೇತ್ರ ಮಾಡ್ತಾರೆ ಅಧ್ಯಕ್ಷರೇ ನನ್ನ ವಿಧಾನಸಭಾ ಕ್ಷೇತ್ರ ನೂರಿಪ್ಪತ್ತು ಬರ್ತದೆ ಅದನ್ನು ನೀವು ಪೀಸ್ ಮಾಡಿ ಇಷ್ಟ ಬಂದ ರೀತಿಯಲ್ಲಿ ಅವರವರಿಗೆ ಅನುಕೂಲವಾದ ರೀತಿಯಲ್ಲಿ ಇದರಲ್ಲಿ ಯಾರೆಲ್ಲ ಒಳಗೊಂಡಿದೆ ನನಗೆ ಗೊತ್ತಿಲ್ಲ ಅಧ್ಯಕ್ಷರೇ ಅಧಿಕಾರಿಗಳಾಗಿರ್ಬೋದು ಆಮೇಲೆ ಅಧ್ಯಕ್ಷರೇ ಏನ್ಮಾಡ್ತಾರೆ ಇದನ್ನ ಯಾವುದನ್ನು ಮಾಡದಿರ್ತಕ್ಕಂಥ ಎಮ್ ಡಿ ಅವರು ವ್ಯವಸ್ಥಾಪಕ ನಿರ್ದೇಶಕರು ಮೂವತ್ತು ನೋಟಿಫಿಕೇಶನ್ ಮಾಡೋದಿಲ್ಲ ಸಾರ್ವಜನಿಕ ಪ್ರಕಟಣೆ ಮಾಡೋದಿಲ್ಲ ಒಂದು ಹಾಲು ಉತ್ಪಾದಕ ಅಧ್ಯಕ್ಷ ಸಭೆ ಮಾಡೋದಿಲ್ಲ ಇದು ಯಾವುದನ್ನು ಮಾಡದೆ ತಟಸ್ಥವಾಗಿ ಉಳಿದ ಬಿಡ್ತಾರೆ ಅಧ್ಯಕ್ಷರೇ ಇದನ್ನೇ ನೆಪ ಮಾಡಿಕೊಂಡಂತ ಜಂಟಿ ನಿಬಂಧಕರು ಏನಿದ್ದಾರೆ ಅವರು ಸರಿಯಾಗಿ ಅಧ್ಯಕ್ಷರೇ ಸರಿಯಾಗಿ ಇಪ್ಪತ್ತೊಂಬತ್ತು ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಮೂವತ್ತು ದಿವಸಗಳಲ್ಲಿ ಯಾವುದೇ ಆಕ್ಷೇಪಣೆ ಬಂದಿಲ್ಲ ಮೂವತ್ತು ದಿವಸಗಳಲ್ಲಿ ಎಮ್ ಡಿ ಕಡೆಯಿಂದ ಯಾವುದೇ ಆಕ್ಷೇಪಣೆ ಇರೋದ್ರಿಂದ ನಾವು ಸೆಕ್ಷನ್ ಹನ್ನೆರಡು ಐದರಲ್ಲಿ ನಾವು ಇವತ್ತು ಒಂದು ಆದೇಶವನ್ನು ಮಾಡಿ ಸಂಘಗಳನ್ನು ನಾವು ನಿಗದಿ ಮಾಡಿದ್ದೇವೆ ಅಂತ ಆದೇಶ ಮಾಡ್ತಾರೆ ಅಧ್ಯಕ್ಷರೇ ನಾನು ಹೋಗ್ತೇನೆ ಅಧ್ಯಕ್ಷರೇ ಇದು ಆದೇಶ ಗೊತ್ತಾಗುತ್ತೆ ಆ ಸ್ಥಳೀಯವಾಗಿ ಯಾರಿದ್ದಾರೆ ಅಸಿಸ್ಟೆಂಟ್ ಕಮಿಷನರ್ ಅವರು ಆ ಒಂದು ವ್ಯವಸ್ಥಾಪಕ ದೇಶದ ಒಂದು ಇದಕ್ಕೆ ಹಾಲು ಒಕ್ಕೂಟದಕ್ಕೆ ಇವತ್ತು ಅಧ್ಯಕ್ಷರು ಅಂದರೆ ಸರ್ಕಾರ ಮಾಡಿರ್ತಕ್ಕಂಥ ನಾನು ಹೇಳೋ ಅಧ್ಯಕ್ಷರು ಅವರು ಕೇಳ್ತೇನೆ ಮೇಡಮ್ ಬರೇ ನಾನು ಮನವಿಯನ್ನು ಕೊಟ್ಟಿದ್ದೇನೆ ನನ್ನ ಕ್ಷೇತ್ರ ಇದು ಇಷ್ಟ ಆನ್ಸರ್ ಅಂಚಿಕೆ ಮಾಡಿದ್ದೀರಿ ನೀವು ನೋಟಿಫಿಕೇಶನ್ ಯಾಕೆ ಮಾಡಲಿಲ್ಲ ಅಂತ ಪ್ರಶ್ನೆ ಮಾಡ್ತೀನಿ ಅಧ್ಯಕ್ಷರೇ ಅವರು ಹೇಳ್ತಾರೆ ಎಮ್ ಡಿ ಅವರು ಅನೇನು ವ್ಯವಸ್ಥಾಪಕ ದೇಶಗಳಿದ್ದಾರೆ ಅವರು ಉದ್ದೇಶ ಪೂರ್ವಕವಾಗಿ ಸರ್ಕಾರದ ಬಂದಿರತಕ್ಕಂಥ ಜಂಟಿ ನಿಬಂಧಕದ ಬಂದಿರತಕ್ಕಂಥ ಪತ್ರವನ್ನು ಮರೆಮಾಚಿ ಕೋಲಾರ ಜಿಲ್ಲೆಯ ಎಲ್ಲ ಹಾಲು ಉತ್ಪಾದನೆ ಮಾಡ್ತಕ್ಕಂಥ ಸಂಘಗಳಿಗೆ ಮೋಸ ಮಾಡಬೇಕು ಅವರಿಗೆ ಈ ಒಂದು ಕುಟುಂಬದಿಂದ ಅವರನ್ನು ದೂರ ಇರಬೇಕು ಅಂತ ಹೇಳಿ ಅವ್ರೇನ್ ಮಾಡ್ತಾರೆ ಅಧ್ಯಕ್ಷರೇ ಅವರು ನನ್ನ ಗಮನಕ್ಕೆ ಬಂದಿಲ್ಲ ಆದ್ದರಿಂದ ನಾವು ಜಂಟಿ ನಿಬಂಧರು ಆದೇಶ ಮಾಡಿದರೆ ಯಾವುದೇ ಆದೇಶಗಳನ್ನು ಮಾರ್ಪಾಡು ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತೇಳಿ ನನ್ನ ಮನವಿಯನ್ನ ಸಾರಾಸಗಟ್ಟಾಗಿ ತಿರಸ್ಕಾರ ಮಾಡ್ತಾರೆ ಅಧ್ಯಕ್ಷರೇ ನಾನು ವಿಧಿ ಇಲ್ಲದೆ ಸಾರ್ವಜನಿಕ ದೃಷ್ಟಿಯಿಂದ ನನ್ನ ಕ್ಷೇತ್ರವನ್ನ ನಾನೊಬ್ಬ ಅಸಹ್ಯ ಶಾಸಕ ಅಂತ ಒನ್ಗೊಂಡು ನಾನೊಬ್ಬ ಹೇಳ್ತಾರೆ ಅಧ್ಯಕ್ಷ ಈ ಶಾಸಕರಿಗೆ ಈ ಸಂಗ್ರಹಾಲಯಕ್ಕೆ ಬಗ್ಗೆ ಏನೂ ಗೊತ್ತಿಲ್ಲ ಅಂತೇಳಿ ಅವರವರು ಇಷ್ಟಾನ್ಸರ್ ಹಂಚ್ಕೊಡ್ರಲ್ಲ ಅಧ್ಯಕ್ಷ ಅದರ ವಿರುದ್ಧ ನನ್ನ ತಾಲೂಕಿನ ಹಾಳು ಉತ್ಪಾದಕರು ನ್ಯಾಯಾಲಯಕ್ಕೆ ಮರೆ ಹೋಗ್ತಾರೆ ನ್ಯಾಯಾಲಯದಲ್ಲಿ ಇವತ್ತು ಇವತ್ತು ಏನು ಜಂಟಿ ನಿಬಂಧಕರು ಆ ಮೂವತ್ತು ದಿವಸಗಳ ಕಾಲಾವಕಾಶದಲ್ಲಿ ಸಾರ್ವಜನಿಕ ಆಕ್ಷೇಪಣನ್ನ ಪಡೆಯದೇ ಯಾವುದೇ ಸಭೆಯನ್ನು ನಡೆಸದೆ ಮಾಡುವ ಆದೇಶವನ್ನು ರದ್ದುಪಡಿಸ್ತಾರೆ ಅಧ್ಯಕ್ಷರೇ ನಾನು ಒಂದು ಕೇಳ್ತೀನಿ ನಮ್ಮದೇ ಸರ್ಕಾರ ನಾನು ಕೂಡ ಆ ಭಾಗದ ಬರ್ತಕ್ಕಂಥ ಜಾತಿಯ ಒಬ್ಬ ಶಾಸಕ ನಮ್ಮ ಜಾತಿಯವರು ಯಾರೂ ಕೂಡ ಆ ಒಂದು ಆ ಮಿಲ್ಕ್ ಯೂನಿಯನ್ ಏನಿದೆ ಆ ಒಕ್ಕೂ ಇಲ್ಲ ಅನ್ನೋ ಮಾತ್ರಕ್ಕೆ ನನ್ನ ಸೌಜನ್ಯ ಕೂಡ ನನ್ನ ವಿಶ್ವಾಸವನ್ನು ಪಡೆಯದೆ ನನ್ನ ಕ್ಷೇಲಿ ಡೈರಿಯಲ್ಲಿ ಕಾಳು ಒಕ್ಕೂಟದಲ್ಲಿ ಈ ರೀತಿ ಮಾಡ್ತಾರೆ ಅಧ್ಯಕ್ಷರೇ ಇದಕ್ಕೆ ನಮ್ಮ ಹಕ್ಕನ್ನು ಪಡೆಯುವುದಕ್ಕೆ ನಾನು ಇವತ್ತು ನ್ಯಾಯಾಲಯಕ್ಕೆ ಹೋಗಿ ಹಾಕಿದ ನನ್ನ ಜನ ರಕ್ಷಣೆ ಮಾಡೋದಕ್ಕೆ ನನಗಾಗಿರ್ತಕ್ಕಂಥ ಕೋಲಾರ ಜಿಲ್ಲೆಯ ಹಾಲು ಉಪಾಸನ ಅಧ್ಯಕ್ಷರಿಗೆ ಮತ್ತು ಎಲ್ಲ ಜನಸಾಮಾನ್ಯರಿಗೆ ಆಗಿರ್ತಕ್ಕಂಥ ತೊಂದರೆಯನ್ನ ನಿವಾರಿಸಲಿಕ್ಕೆ ನಾನು ಇವತ್ತು ನ್ಯಾಯಾಲಯಕ್ಕೆ ಹಾಕ್ತಾರೆ ಇವತ್ತು ನ್ಯಾಯಾಲಯದ ಆದೇಶದಂತೆ ಕಾಡೆ ಬರ್ತಾ ಇದೀನಿ ನ್ಯಾಯ ಆದೇಶದಂತೆ ಆ ನಿರ್ದೇಶನ ರದ್ದುಗೊಳಿಸಿ ವಿಶೇಷ ಸಾಮಾನ್ಯ ಸಭೆ ಕರೆದು ಕ್ರಮ ವಿರುದ್ಧ ಆದೇಶಿದೆ ಅಂತೇಳಿ ಗೌರವಾನ್ವಿತ ಮಂತ್ರಿಗಳು ಉತ್ತರ ಕೊಟ್ಟಿದ್ದಾರೆ ಅಧ್ಯಕ್ಷ ನನ್ನ ಪಾಯಿಂಟ್ ಎಷ್ಟೇ ನೀವು ಒಂದು ವೇಳೆ ನಾವು ನ್ಯಾಯಾಲಯಕ್ಕೆ ಹೋಗದೆ ಇದ್ದಿದ್ರೆ ನೀವು ಏನು ಜಂಟಿ ನಿಬಂಧಕರು ಈ ಏನು ಎಂ ಸೇರಿಕೊಂಡು ಈ ಕುಟಿಲದ ಸೇರಿಕೊಂಡು ಈ ಅಕ್ರಮ ಕೂಡ ರಚನೆ ಮಾಡಿಕೊಂಡು ಏನ್ ತಯಾರು ಮಾಡಿದ್ದಾರೆ ಅದ್ರ ಪ್ರಕಾರ ಚುನಾವಣೆ ಮಾಡ್ತಾ ಇದ್ರಿ ನನ್ನ ಪ್ರಶ್ನೆ ಇಷ್ಟೇ ಅಧ್ಯಕ್ಷರೇ ಅಧ್ಯಕ್ಷರೇ ಈ ಕೋಲಾರ ಜಿಲ್ಲೆಯ ಜನತೆಗೆ ಮೋಸ ಮಾಡಿ ಜಂಟಿ ನಿಬಂಧಕರ ಆದೇಶವನ್ನು ಮರೆಮಾಚಿ ಜನಸಾಮಾನ್ಯರಿಗೆ ತಿಳಿಸದೆ ಮುಚ್ಚಿಟ್ಟದಂತಹ ಆ ಎಂ ಡಿ ಆಗಿರ್ತಕ್ಕಂಥ ಗೋಪಾಲ ಸ್ವಾಮಿ ವಿರುದ್ಧ ಮತ್ತು ಆಡಳಿತ ಆಗಿರೋ ವಿರುದ್ಧ ಸೂತ್ರ ಕ್ರಮ ಕೈಗೊಳ್ಳಬೇಕು ಅವರನ್ನ ಸೇವೆಯಿಂದ ಅಮಾನತ್ತು ಮಾಡಿ ಈ ಜನರಾಗಿರ್ತಕ್ಕಂಥ ಮೋಸವನ್ನ ತಡೆಗಟ್ಟಬೇಕು ಅಂತೇಳಿ ಗೌರವಾನ್ಯತ ಸಚಿವರಲ್ಲಿ ನಾನು ಆಗ್ರಹ ಪಡಿಸ್ತೇನೆ ಅಧ್ಯಕ್ಷರೇ ಯೂರಾಲಜಿ ವಂಶೋದಯ ಆಸ್ಪತ್ರೆಯಲ್ಲಿ ನಾವು ಸಮಗ್ರ ಮೂತ್ರಶಾಸ್ತ್ರದ ಆರೈಕೆಯನ್ನ ಒದಗಿಸುತ್ತೇವೆ ರೋಗ ನಿರ್ಣಯದಿಂದ ಚೇತರಿಸಿಕೊಳ್ಳುವವರೆಗೆ ನಿಮ್ಮ ಆರಾಮ ಮತ್ತು ಆರೋಗ್ಯವನ್ನು ಖಚಿತಪಡಿಸಿಕೊಳ್ಳಲು ನಮ್ಮ ತಜ್ಞರ ತಂಡ ಸದಾ ಸಿದ್ಧರಿದ್ದಾರೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಏಳು ಎರಡು ಏಳು ಏಳು ಸೊನ್ನೆ ಏಳು ಎರಡು ಏಳು ಏಳು ಸೊನ್ನೆ ಅಥವಾ ಒಂಬತ್ತು ಒಂದು ನಾಲ್ಕು ಒಂದು ಸೊನ್ನೆ ಆರು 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 ಎಂಟು ಐದು